ಮದಗೊಂಡ ಮುತ್ಯಾರ ಮೇಲೆ ಒಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರಿವ ಮುತ್ತರ ಮೇಲೆ ಮಾತಾ?
ಯಾನ ಮಾತು ಹೇಳಿದ್ರು?
ಯಾನಿವ?
ಮಣಿಮೆ ಮದಗೊಂಡ ಇದ್ದಂಗ ದೇವ ಋಷಿ, ಮಣಿಮೆ ಮದಗೊಂಡ ಇದ್ದಂಗ ದೇವ ಋಷಿ, ಅವನ ಕಂಡ್ರ ಜನಕ್ಕತ್ತಿತ್ತು ಬಾಳ ಖುಷಿ.
ಋಷಿ ಋಷಿ
ಅವರು ಮಾತಾಡದ ಮಾತೆಂದು ಹೋಗಿಲ್ಲ ಖುಷಿ.
ಹುಸಿ ಹುಸಿ.
ನಿನಗ ತಿಳಿಲಿಕ್ಕಂದ್ರ ಕುಂತಲ ಹಲಕಿಸಿ ಅಂದ್ರು.
ಹೌದಾ? ನಿನ್ನ ತಿಳಿಲಿಕ್ಕೆ ಕೂತಲ್ಲಿ ಹೊಲಿ ಕಿಸಿ ಅಂತ ಹೇಳ್ಯಾರಿವ.
ಈ ಮಾತು ಯಾರಿಗ ತಿಳಿದಿಲ್ಲ,
ಅವ್ರಿಗೆ ಹೊಲ ಕಿಸಿ ಅಂತ ಹೇಳ್ಯಾರು.
ಅವರಿಗೆ ಮಾತು ಹೇಳಿದ್ರು.
ಹೌದಾ?
ಮುತ್ಯಾರ ಮೇಲೆ ಮತ್ತೊಂದು ಮಾತು ಹೇಳಿದ್ರು ವೀರಣ್ಣ.
ಏನ್ ಹೇಳ್ತಾರಿವ?
ಮನೆ ಮೇ ಮದುಗೊಂಡಗ ಮರಾದಿ ಕೊಡ್ತಿದ್ರ ಕಲಿಯುಗದನ ಜನ.
ಜಲ ಜಲ.
ಮನೆ ಮೇ ಮದುಗೊಂಡಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ.
ಆಹಾ,
ಲಮಾನಟ್ಟಿ ತುಕಾರಾಮ್ಗಂದ್ರು ಶಾಂತವನ ಮನ.
ಶಾಂತವರ ಮನ.
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ, ಅರಿತುಕೊಂಡಾರ ಅವ್ರ ಗುಣ.
ಗುಣ ಗುಣ.
ಅಫ್ಜಲ್ಪುರ್ ಪುಂಡ್ಲಿಕನಿ ಯಶಿ ಅನ ಅಂದ್ರವ್ರು.
ಹೌದಾ?
ಇದೇ ಯಾಕೆ ಅನ್ಬೇಕಾಗ್ಯದ?
ಯಾಕೆ ಅನ್ಬೇಕಾಗ್ಯದಿವ?
ಅಫ್ಜಲ್ಪುರ್ ಪುಂಡ್ಲಿಕ್ ಅಶಿ ಅಣ್ಣನ ನೀ ತಪ್ಪು ತಿಳ್ಕೊಬೇಡ.
ಹಾ ಹಾ, ನೀವು ತಪ್ಪು ತಿಳ್ಕೊಬೇಡ್ರಿ ಅತ್ತ.
ಇದು ಏನ ಕ್ರಾಂತಿ ಶಾಂತಿ ವಿಷಯ ಅದಲ್ಲ, ಆ ಕ್ರಾಂತಿ ವಿಷಯದೊಳಗ ಅಶಿ ಅನ್ನ ಅಂದಿನ.
ಹಾ ಹಾ, ಹೌದಾ? ಕ್ರಾಂತಿ ವಿಷಯದಾಗ.
ಹಾ, ವಿಷಯಗಳನ್ನ ಬಹಳ ವಿಸ್ತಾರವಾಗಿ ಮಾತಾಡಿದ್ರು.
ಹೌದು ಹೌದು ಹೌದು, ಮಾತಾಡ್ಯಾರಿವ.
ನಮ್ಮ ಪಾಲಿಗೆ ಶಾಂತಿ ಬಿಟ್ಟಾರ, ಅವ್ರ ಕ್ರಾಂತಿ ಹಿಡ್ದಾರ.
ಹಿಡ್ದಾರಿವ, ಹಿಡ್ದಾರ.
ಕ್ರಾಂತಿ ಹಿಡಿದು
ಹ್ಞೂ ಹ್ಞೂ, ಏನು ಮಾತಾಡ್ಲಕತ್ತಾರು?
ಆ ಚಿಕ್ಕ ಸಭೆ ಇದ್ರು ಬಹಳ ಚೊಕ್ಕಾಗಿ ಕುಂತೀರಿ.
ಹೌದು.
ಆ ನೀವು ಹೇಳಿಕ್ಕೂ ಏನ್ ಯೂಟ್ಯೂಬ್ ಅದಾವಲ್ಲ, ಅವು ನಾಳೆ ಮುಂಜಾನೆ ಹೇಳ್ತಾವ.
ಹಾ ಹಾ, ಅವು ತಾನೇ ಹೇಳ್ತಾವು. ಹಾ, ನಾಳೆ ಮುಂಜಾನೆ ಹೊತ್ತು ಹೊಂಡ್ರದಾಗ ಹೇಳ್ತಾವ ಇವು.
ಕಾರ್ಯಕ್ರಮ ನಾಗನೂರ್ ಗ್ರಾಮದೊಳಗ ಹಿಂಗೆ ಆಗ್ಯಾವ ಅಂತ ತಿಳ್ಕೊಂಡು ಆ ಮುಂಜಾನೆ ಎಲ್ಲ ಬರ್ತಾವು.
ಹಾ ಹಾ, ಹೌದಾ? ಹೌದಾ?
ಹೌದಿಲ್ಲ?
ಹೌದಾ?
ಆ ಸರಜೋಡಿ ಕಲಾವಿದ್ರು ಪುಂಡ್ಲಿಕಣ್ಣವ್ರು ಹೇಳಿದ್ರು,
ಏನ್ ಹೇಳ್ತಾರಿವ ಮಹಾರಾಜರು?
ನಿನಗ ಕ್ರಾಂತಿ ಯಾವುದು ಶಾಂತಿ ಯಾವುದು ಅರ್ಥದಿಲ್ಲ.
ಅದು ಗೊತ್ತರಿಯಾದಿಲ್ಲತ್ತಿ ನಿಮಗ.
ಕ್ರಾಂತಿ ವಿಷಯಗಳನ್ನ ಬೆಳೆಸಿದ್ರು ಅವರು.
ಏನ್ ಬೆಳೆಸಿದ್ರಿವ?
ಶಾಂತಾಬಾಯಿ ಕ್ರಾಂತಿ ಮಾಡ್ಬೇಕಾದ್ರ
ಹ್ಞೂ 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 ಹಾ ಹಾ, ಕ್ರಾಂತಿ ಮಾಡ್ಬೇಕಾದ್ರ
ನಿಮ್ಮ ಮೆತ್ತನ ಕೈ ತಗೊಂಡ್ ರೊಟ್ಟಿಗೆ ಕ್ರಾಂತಿ ಮಾಡ್ಬೇಕಂತ ನೋಡ್ರಿ.
ಹೌದಾ? ರೊಟ್ಟಿ ರೊಟ್ಟಿ ಕ್ರಾಂತಿ ಮಾಡ್ಬೇಕ್ರಿ.
ಕ್ಯಾ ಕರೆ ಬಾಬಾ?
ನಿಮ್ಮದು ತಲಿ ಅದೇನ
ಇದು ಒಲಿಯದವ ಇವ್ರ ತಿಳಿಯಲ್ಲಿದು.
ತಲಿ ಅಲ್ಲದ ನಿಮಗೆ ಒಲಿಯದು ಅಲ್ಲ.
ಹಾ ಹೌದಾ?
ರೊಟ್ಟಿ ಮಾಡ್ಬೇಕಾರ ಕ್ರಾಂತಿ ಮಾಡ್ಬೇಕು, ಆ ಪಲ್ಯ ಮಾಡ್ಬೇಕಾರ ಕ್ರಾಂತಿ ಮಾಡ್ಬೇಕು.
ಹಾ ಹೌದಾ? ಸಂಸಾರ ಮಾಡ್ಬೇಕಾರ.
ಸೋಮನಿ ಸುಮ್ಮ ಕ್ರಾಂತಿ ಮಾಡಿದ್ರ ಮಕ್ಕಳಕ್ಕವು.
ಹಾ ಹ್ಞೂ
ಯಾವ ನಿಮ್ಮ ಮಾಸ್ತರ್ ಹೇಳ್ಕೊಟ್ಟವ ಇದನ್ನ?
ಕ್ಯಾ ಕರೆ ಬಾಬಾ ಢೋಕಾ ಪಿರ್ಲಾ ಕ್ಯಾ?
ವಿಷಯ ಹೆಂಗ ಮಾತಾಡೋದ?
ಯಾನು ಮಾತಾಡ್ತೀರಪ್ಪ?
ಕ್ರಾಂತಿ ಮಾಡಿದ್ರ ಮಕ್ಕಳಕ್ಕವು. ರೊಟ್ಟಿ ಮಾಡ್ಬೇಕಾರ ಕ್ರಾಂತಿ ಮಾಡ್ಬೇಕು, ಒಣಗಿ ಮಾಡ್ಬೇಕಾರ ಕ್ರಾಂತಿ ಮಾಡ್ಬೇಕು.
ಹ್ಞೂ
ನೀ ಸರಿಯಾಗಿ ಅತ್ತೆ ಮನೆಯಾಗ ಕ್ರಾಂತಿ ಮಾಡಿದ್ರೆ ಇಟ್ಕೋತಾರ, ಇರ್ಲಿಕ್ಕಂದ್ರೆ ಬ್ಯಾರೆ ಲಗ್ನ ಮಾಡ್ತಾರ.
ಹಾ ಹಾ ಹೌದಾ?
ಹಿಂಗ ಮಾಡಿ ಎಸ್ ಮನೆ ಹೊಡೆದಿಯಪ್ಪ ನೀ.
ತಂದಿದಾರ ಹೇಳಿ ಕಳಿಸ್ತಾರತ್ತೇವ ಕ್ರಾಂತಿ ಮಾಡತ್ ಹೇಳಿ.
ಅಲ್ಲ, ಕ್ರಾಂತಿ ಮಾಡಿದ್ರೆ ಇಟ್ಕೋತಾರತ್ತ, ಇರ್ಲಿಕ್ಕಂದ್ರೆ ಎರಡನೇ ಮದುವೆ ಮಾಡ್ತಾರತ್ತ.
ಹಾ ಹೌದಾ?
ಅಂದ್ರ ನಿನಗೊಂದ್ ಹತ್ತು ಲಗ್ನ ಮಾಡಿರ್ಬೇಕು ನಿನಗ.
ಏ ಹತ್ತಾಗಿ ಒಂದು ಹನ್ ಹಾ ಏ ಹತ್ತಾಗ್ಯಾವ.
ಅಲ್ಲ, ಈಗ ಒಂದ್ ಆಗ್ಯದ, ಎರಡನೇದ್ ರೆಡಿ ಇರ್ಬೇಕಲ್ಲ. ಆ ಬರತ್ ಬರೇ ಒಗತನ ಅರ್ಸು ತಗದ ಆಗಬಾರ್ದು, ಕೂಡ್ಸು ತಗದ ಮಾಡ್ರಿ.
ಹೌದಾ? ಹೌದಾ? ಶಾಂತಿಲಿಂದ ಕೂಡ್ಸೋ ತಗದ ಮಾಡ್ರಿ.
ಶಾಂತಿಯಿಂದ ಕೂಡ್ಸು ತಗದ ಮಾಡಿದ್ರ ನಿಮ್ಮ ಬಾಳೆ ಬಂಗಾರ ಆಗತ್ತದ.
ಹಾ
ಇರ್ಲಿಕ್ಕಂದ್ರ ಬರೀ ಎಷ್ಟ್ ಜನ ಕ್ರಾಂತಿ ಮಾಡೋರು.
ಹೌದಾ? ಎಷ್ಟ್ ದಿನ ಮಾಡೋರಿಪ್ಪ ಹಂಗೆ?
ಅಲ್ಲ, ಕ್ರಾಂತಿ ಅಂದ್ರೇನು?
ಹಾ ಹಾ ಏನು?
ಯುದ್ಧ ಮಾಡ್ಬೇಕು, ಜೀವ ಹೋಗಿರ್ಬೇಕು,
ಹಾ ಅದಕ್ಕೆ ಕ್ರಾಂತಿ ಅಂದಾರ.
ಅದಕ್ಕ ಕ್ರಾಂತಿ ಅಂದಾರ.
ಹಾ
ರೊಟ್ಟಿ ಬಡಿಬೇಕಾದ್ರ ಒಣಗಿ ಅವಕ್ಕೇನ್ ಜೀವ ಅದ?
ಹೌದು ಹುಲಿ.
ಯಾನು ಮಾತಾಡ್ತೀಯಪ್ಪ?
ಅದು ವಿಷಯ ಅಲ್ಲ, ಹೌದಿಲ್ಲ?
ಹಾ ಮಾತಾಡೋ ಮಾತು ಮಾತಾಡ್ರಿ.
ಇನ್ಯಾಗ ನಮ್ಮ ಸರ್ ಅದನ್ನೇ ಹೇಳಿದಾರ, ಹೌದಿಲ್ಲ?
ಹಾ ಹಾ ಏನ್ ಹೇಳಿದ್ರಿವ? ಹಾ
ಆ ಇನ್ನೊಂದು ಮಾತು ಹೇಳಿದ್ರ ಅವರು.
ಏನ್ ಹೇಳ್ತಾರೆ ಇನ್ನೊಂದು?
ಯಾಕಂದ್ರ ಸಿದ್ದರಾಮಯ್ಯನ ಪದಗಳನ್ನ ಹಾಡಿ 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 ಸಡ್ಡು ಹೊಡೆದ್ರು ಬಾಳ.
ಹಾ ಹಾಡಿ ಹೌದಾ? ಬಾಳ್ ಹೊಡೆದ್ರಿ ಸೊಡ್ಡ.
ಆ ನಮ್ಮ ಸರ್ ಇನ್ನ ಹೇಳಿದ್ರ ಅವರು, ಸಡ್ಡು ಹೊಡೆದಂಗಾಗಿರ್ಬೇಕು, ಪೆಟ್ಟ ಹತ್ತಿರಬಾರ್ದು, ಯೂಟ್ಯೂಬ್ದೊಳಗ ವೈರಲ್ ಆಗಿರ್ಬೇಕು, ಹಂಗ ಹೊಡಿತಾರ.
ಹಾ ಹೌದಾ? ಹೌದು, ಏನು ಸೊಡ್ಡ ಹೊಡಿತ್ರು ಹುಲಿ. ಕಲಿಗಿಣಿ ಬೆಲ್ಲಾರ ಕೂಡ್ಲಿ ಬಂದು.
ಅಲ್ಲ, ಸರ್ ಹೇಳಿದ್ರ ಅವರು ಪೆಟ್ಟ ಹತ್ತದಂಗ ಹೊಡಿತಾರ,
ಏ ಹಂಗೆ ಹೊಡಿತಾರೆ ಸೊಡ್ಡ.
ಪೆಟ್ಟ ಹತ್ತರಂಗ ಹೊಡಿತಾರ ಕರೆ ಸರ್ ಪೆಟ್ಟ ಹತ್ತಂದ್ರ
ಮ್ಯಾಕ್ ಹೊಕ್ಕಾರ.
ಹಿಂಗಾಗ್ತದ.
ಹಾ
ಅದಕ್ಕ ವ್ಯವಹಾರ ಹೆಂಗ ಮಾತಾಡ್ಬೇಕು, ಯಾವ ಮ್ಯಾಳಗಳದಾವು, ನಾವ್ ಹೆಂಗೆ ಮಾತಾಡಿದ್ರೆ ಇದು ಮುಟ್ಟುತ್ತ ನಮ್ಗೆ ವಿಚಾರ ಇರ್ಬೇಕು,
ಹಾ ಹಾ ಹೌದಾ? ಹೌದು, ತಿಳ್ಕೋಬೇಕು ಮೊದಲ.
ಹೌದಿಲ್ಲ?
ಹಾ
ಶಾಂತಿಯ ಬಗ್ಗೆ ನಾವೊಂದು ದೃಷ್ಟಾಂತ ಕೊಟ್ಟು ನಿಮ್ಮ ಕ್ರಾಂತಿ ಹಿಂಗ ಸಂಗೊಳ್ಳಿ ರಾಯಣ್ಣನ ಹೊಡಿಸ್ಯದ.
ಹೌದು, ಕೊಟ್ಟು ಹೌದು ಹೌದು ಹೊಡಿಸದಂತೇಳಿ ಹೇಳಿ
ನನಗ ಅವ್ರು ಹೇಳಿದ್ರು, ಸ್ವಾದರ ಮಾವ ಕ್ರಾಂತಿ ಮಾಡಿ ಖಡ್ಗ ಇಸ್ಕೊಂಡಿಲ್ಲ, ಮೋಸ ಮಾಡಿ ಖಡ್ಗ ಇಸ್ಕೊಂಡನ.
ಏನ್ ಹೇಳ್ತಾರೆ ಅವರು? ಆಹಾ ಹೌದಾ?
ನಾ ಕ್ರಾಂತಿ ಮಾಡಿ ಇಸ್ಕೊಂಡನ ಅಂತ ಹೇಳಿಲ್ಲ ನನಗ.
ನಾವ್ ಹಂಗ ಹೇಳಿಲ್ರಿ.
ಅವರು ಕ್ರಾಂತಿ ಮಾಡವ್ರೆ ಅದಾರ, ಇವನು ಕ್ರಾಂತಿ ಮಾಡವನೇ ಅದಾನ.
ಹೌದಾ? ಹಾ
ಕ್ರಾಂತಿ ಮಾಡೋರ್ಲಿಂದನೇ ಕ್ರಾಂತಿ ಅವ್ರಲಿಂದ ಮೋಸ ಆಗ್ಯದ ಅಂತ ಹೇಳಿ ನೀನು.
ಹೌದಾ? ಹೌದು, ಅವ್ರದಿಂದ ಅವ್ರಿಗೆ ಮೋಸ ಆಗ್ಯದ.
ನಾನು ಕ್ರಾಂತಿ ಮಾಡಿ ಇಸ್ಕೊಂಡನ ಅಂತ ಹೇಳಿಲ್ಲ.
ಹೌದು.
ಅವರು ಅವರೇ, ಇವರು ಅವರೇ, ಇಬ್ರು ಕೂಡಿ ನಿಮ್ಮ ನಿಮ್ಮಲ್ಲಿ ಮೋಸ ಆಗ್ಯದ, ನಿಮ್ಮ ನಿಮ್ಮಲ್ಲಿ ರಾಯಣ್ಣನ ಹೊಡಿಸಿರಿ, ನಿಮ್ಮ ರಾಯಣ್ಣನ ಹಿಡ್ಸಿರಿ.
ಹಾ ಹಾ ಇಬ್ರು ಅವರೇ ಕ್ರಾಂತಿ ಮಾಡೋರಿ. ಹಾ ಕ್ರಾಂತಿದಿಂದ. ಹಾ
ಶಾಂತಿ ರೀತಿಯಿಂದ ವಿಚಾರ ಮಾಡಿದ್ರಂದ್ರ ರಾಯಣ್ಣನ ಗಲ್ಲಿಗೆ ಹಾಕ್ತಿದ್ದಿಲ್ಲ, ರಾಯಣ್ಣ ಕ್ರಾಂತಿ ಮಾಡೋ ಪರಿಸ್ಥಿತಿ ಬರ್ತಿದ್ದಿಲ್ಲ.
ಮಾಡಿದ್ರ ಅಂದ್ರ ಹೌದು. ಹಾ ಹಾ ಹೌದು ಹೌದು, ಬರ್ತಿದ್ದಿಲ್ಲ ಇವ.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತು ಹೇಳಿದ್ರ ಅವರು,
ಏನ್ ಹೇಳ್ತಾರೆ ಇವ ಇನ್ನೊಂದು ಮಾತ?
ನಿಮ್ಮ ಕ್ರಾಂತಿ ಹೆಂಗದ?
ಹಾ ಹಾ
ಕೈಲಾಸದೊಳಗ ಅಡಕೇಶ್ವರ ಋಷಿ
ಋಷಿ
ಹೂವಿನ ಮ್ಯಾಲ ಪಾದ ಕೂತು ಪಾದ ಕಡ್ಕೊಂಡ, ಮುಂದ ಒಂದು ಹೂ ಕಂಬಿತ್ತು, ರುಂಡ ಕಡ್ಕೊಂಡ.
ಹೌದ್. ಹಾ ಹಾ ರುಂಡ ಕಡ್ಕೊಂಡ.
ಇವಾಗ ಕ್ರಾಂತಿ ಮಾಡ್ದವ್ರ ಯಾರು?
ಹೌದು, ಯಾರು ಮಾಡ್ಯಾರ ಇವ?
ಅವಾಗ ಹೊಡಿಲಕ್ಕ ಬೇಕಲ್ಲ.
ಹಾ, ಬೇಕಲ್ಲ ಅದಕ್ಕ.
ಇದು ನಿನ್ನ ಕ್ರಾಂತಿ ಹಚ್ಚನ ಇಲ್ಲಿ.
ಹೌದಾ ಹುಲಿ?
ಅಡಿಕೇಶ್ವರ ಋಷಿ ಭಕ್ತಿ ಮಾಡ್ತಿದ್ದ,
ಆಹಾ, ಭಕ್ತಿ ಮಾಡ್ಲಕತ್ತಿದ್ದ.
ನಿಂದ ಇದು ಹೆಂಗ ಕ್ರಾಂತಿ ಅಕ್ಕದ?
ಇಲ್ಲ ಹೆಂಗಾಗ್ತದಪ್ಪ ಕ್ರಾಂತಿ?
ಅವನ ಭಕ್ತಿ ಪರೀಕ್ಷೆ ಮಾಡೋ ಟೈಮ್ ಬಂದಿತ್ತು.
ಆಹಾ ಹೌದು.
ಹೌದಲ್ಲ? ಅವಾಗ ಪರಮಾತ್ಮನ ಪೂಜೆ ಕೊಯ್ಯುವಂತ ಹೂದ ಮೇಲೆ ಪಾದ ಕೂತದತ್ತೆ, ಪಾದ ಕಡ್ಕೊಂಡಾನ.
ಹೌದಾ?
ಮುಂದ ಒಂದು ಹೂ ಕಡಿಮೆ ಬಿದ್ದದ.
ಆಹಾ ಹೌದು.
ಅಡಿಕೇಶ್ವರ ಪ್ರತಿದಿನ ಸಾವಿರದ ಒಂದು ಪುಷ್ಪ ಏರಿಸ್ತೈತಿ, ಇವತ್ತು ನನಗೊಂದು ಹೂವ ಕಡಿಮೆ ಬಿದ್ದದ ತಿಳ್ಕೊಂಡು ಭಕ್ತಿ ಪರೀಕ್ಷೆ ಮಾಡೋ ಸಲುವಾಗಿ ಪರಮಾತ್ಮ ಕಾಡಿದ.
ಆಹಾ ಹೌದಾ? ಆಹಾ
ಕಾಡಿದ ಬಳಕ ನನ್ನ ಭಕ್ತಿ ಪರೀಕ್ಷೆ ಮಾಡೋ ಟೈಮ್ ಬಂದ ತಿಳ್ಕೊಂಡು ಅಡಿಕೇಶ್ವರ ಋಷಿ ತನ್ನ ರುಂಡ ಕಡ್ಕೊಂಡು ಗುರುವಿನ ಪಾದಕ್ಕೆ ಅರ್ಪಣೆ ಮಾಡಿದ.
ಹೌದಾ? ಹೌದು ಹೌದು ಮಾಡ್ಯಾರ ಇವ.
ಅಲ್ಲಿ ಯಾರ ಬಂದು ಕ್ರಾಂತಿ ಮಾಡ್ಯಾರ ಅವನ ಸಂಗಟ?
ಅಲ್ಲಿ ಹೆಂಗ್ ಮಾಡ್ತಾರ ಇವ ಕ್ರಾಂತಿ?
ಅವನು ಭಕ್ತಿ ಪರೀಕ್ಷೆ ಮಾಡೋ ಟೈಮ್ ಇತ್ತು, ಕಡ್ಕೊಂಡ.
ಇತ್ತಲ್ಲಿ. ಹಾ
ಒಳ್ಳ ಅದೇ ಪರಮಾತ್ಮ ಶಾಂತ ರೀತಿಯಿಂದ ಅವನ ಜೀವ ಕೊಟ್ಟನ್ರಿ ಪುಡ್ಲಿಕ್ ಮಸ್ತಾರ.
ಹೌದಾ? ಓ, ಶಾಂತ ರೀತಿಯಿಂದ. ಇವರು ವಿಷಯ ಹಿಡ್ದಾರ ಇವ, ಇವ್ರಿಗೆ ಬೆಳಸ್ಲಕ್ ಬಂದಿಲ್ಲ. ರೊಟ್ಟಿ ಮಾಡುದು, ಅಡಿಗೆ ಮಾಡುದು, ಪಲ್ಯ ಮಾಡುದು.
ನೀ ಒಟ್ಟ ನನಗ ಮುನ್ಸಿಪಾಟಾಗಿ ಮಾತಾಡಬೇಡ,
ಕೇಂದ್ರದಾಗ ಮಾತಾಡ್ರಿ, ಕೇಂದ್ರದಾಗ.
ಕೇಂದ್ರದಾಗ ವಿಷಯಗಳನ್ನ ಮಾತಾಡು.
ಹಾ
ರೊಟ್ಟಿ ಪಲ್ಯ ದಿನ ಮಾತಾಡ್ತಾರ, ಕ್ರಾಂತಿ ಮಾಡಿದ್ರ ಮಕ್ಕಳ ನನಗೆ ಇಂಥ ಹೇಳ್ಬೇಡ.
ಹೌದಾ? ಎಂತ ಮಾತಾಡಕ್ ಹೋಗ್ಬೇಡ್ರಿಪ್ಪ.
ನನ್ನ ಚಿಲ್ಲಾರ್ ನನ್ನ ಸಂಘಟನೆ ಮಾತಾಡಬೇಡ, ವಿಷಯ ಗಟ್ಟಿ ಮಾತಾಡು.
ಹೌದಾ? ಗಚ್ಚ ಗಚ್ಚ ಬರ್ಬೇಕು ವಿಷಯ.
ಯಾರು ಮಾತಾಡ್ತಿ?
ಯಾನ ಮಾತಾಡ್ತೀರಿಪ್ಪ ಅಲ್ಲೇ?
ಇಲ್ಲಿ ಸಣ್ಣ ಹುಡುಗಿ ಬಂದ ನಮ್ಮ ಹುಡುಗಿ ಮಾತಾಡ್ದ ನಿನ್ನಂಗ.
ಹ್ಞೂ, ಆ ಕೂಸು ಮಾತಾಡ್ತ, ಸಣ್ಣ ಕೂಸ.
ವಿಷಯಗಳನ್ನ ಬೆಳೆಸಬೇಕಾದ್ರ ಬಹಳ ವಿಚಾರ ಮಾಡಿ ಮಾತಾಡಬೇಕಾಗ್ತದ, ಹೌದಿಲ್ಲ?
ಹೌ ಹೌದು. ಹಾ
ಅದಕ್ಕ ಮತ್ತ ಒಂದ ನುಡಿ ಸಂದ ಮುಗಿಸಿ ಮಾರ್ಗ ಹಡಿಂದ ನನ್ನ ಶಾಂತಿ ಅನ್ನೋದು ಹೆಂಗ ಶ್ರೇಷ್ಠ ಅದ, ಶಾಂತಿ ಮಾಡಿ ಯಾರು ಮುಕ್ತಿ ಹೊಂದಾರ ಅನ್ನೋದು ಈಗ ಒಂದ್ ನುಡಿ ಸಂದ ಕೇಳು.
ಹಾ ಹಾಡಿ. ಹಾ ಹಾ ಮಾರ್ಗ ಹಾಡಿಂದ ಅನ್ನುವಂಥದ್ದು ಹೇಳುದದಿವ. ಹಾ ಹೇಳುದದ ಹೇಳ್ರಲ್ಲ.
ದೇಶದೊಳಗ ನನ್ನ ಹಡಲಗ್ಯಾರೆ ಊರ
ಜಗದಾಗ ಜೈ ಬೇರೆ ಹೊಡಸಿ
ಅಮ್ಮೋಗಿ ಬಂದ ಊರಾಗ ನೆನಸಿ
ನೆನಸಿ
ಆಶೆತ್ತಾರ ಜಾಡಿ ಜಗದಾಗ ಹಾಡಿ ಭಕ್ತಿಲ ಭಂಡಾರ ಶಾಂತ ಬರದಳ ಗುರುವಿಗೆ ನಮಸ್ಕಾರ.
ಎಚ್ಚಾರೆಡದ ನಡೆ ಒಚ್ಚರಾಗ ಸುಳಾಡ ಬ್ಯಾಡ್ರೋ ಯಾಸೆ ಭಕ್ತಿಯಲ್ಲಿ ಆಡ್ರ ಗುರುವಿನ ಬೆಳಸೆ. ನಾಡು ಮಾರಿ ಬೇಕಂತಮ್ಮ ಸತ್ಯ ಸಿದ್ಧರಿಗೆ ನಮಸೆ ಸಭದಾಗ ಮಾಡದನದ ರಾಶೆ.